ಯಾರೆಲ್ಲ ದೇವರನ್ನು ಮೇಲೆ ಕೆತ್ತುತ್ತಾರೋ ಅವರು ನನ್ನ ದೇವರು ಕೆಳಗೆ ಹಾಕುವುದೇ ಇಲ್ಲ. ಇವತ್ತು ನಮ್ಮ ಪರಿಸ್ಥಿತಿ ಹಾಳಾಗಿರ್ಬೋದು, ಆದರೆ ಬಾಯಿ ತೆರಿಬೇಕು. ದೇವರ ಮುಂದೆ ನಾವು ಬಾಯಿ ತೆರಿಬೇಕು. ಅಗಲವಾಗಿ ಬಾಯಿ ತೆರೆಯಿರಿ, ಹಾಗಾದ್ರೆ ನಾನು ತುಂಬಿಸುವೆನು. ದೇವರು ನಮ್ಮನ್ನು ತುಂಬಿಸ್ತಾನೆ. ಹಲ್ಲೆಲೂಯಾ. ಆರಾಧನಾ ವೀರರಿಗೆ, ಆರಾಧನೆ ಮಾಡುವವರಿಗೆ, ಸ್ತುತಿ ಸ್ತೋತ್ರವನ್ನು ಸಲ್ಲಿಸುವವರಿಗೆ, ದೇವರನ್ನು ಮೇಲೆ ಕೆತ್ತುವವರನ್ನು ದೇವರು ಎಂದಿಗೂ ಸಹ ಕೆಳಗೆ ಹಾಕುವಂತ ದೇವರಲ್ಲ. ಯಾಕೆಂದ್ರೆ ಕಾಡಲ್ಲಿದ್ದಂತ ದಾವೀದನನ್ನು ದೇವರ ಅರಸನನ್ನಾಗಿ ಮಾಡಿದ್ನ ಇಲ್ವಾ? ಅವನು ಯಾರಿಗೆ ಬೇಡದವನಾಗಿದ್ದ, ಎಲ್ಲರಿಂದ ತಳ್ಳಲ್ಪಟ್ಟವನಾಗಿದ್ದ, ಎಲ್ಲರಿಂದ ಅಡಗಿಸಲ್ಪಡುವವನಾಗಿದ್ದ. ಆದರೆ ನನ್ನ ದೇವರ ಕಣ್ಣು ಆತನನ್ನು ಕಂಡಿತು. ಆತ್ಮ ಪರವಶರಾಗಿ ನಾವು ದೇವರನ್ನು ಆರಾಧಿಸಬೇಕು. ಕುಣಿದು ಕುಪ್ಪಳಿಸುತ್ತಾ ದೇವರನ್ನು ಆರಾಧಿಸಬೇಕು. ಹರ್ಷ ಆನಂದವುಳ್ಳವರಾಗಿ ದೇವರಿಗೆ ಸ್ತೋತ್ರ ಸಲ್ಲಿಸಬೇಕು. ಅಪರಾಧಿಯಾಗಿದ್ದಂತ ನನ್ನನ್ನು ನಿಮ್ಮನ್ನು ದೇವರು ಮಗಳಾಗಿ ಮಗನಾಗಿ ಮಾಡ್ಲಿಲ್ವಾ?